அப்பா <laughs> <laughs> बुद्ध <laughs> ಗೊಂಡ ನನ್ನ ಮಗ ಗೊಂಡ ನನ್ನ ಮಗಳು ಹೆಣ್ಣು ನಾನು ಹೆಣ್ಣು ಅಂತ ಹೇಳಿ ನನ್ನ ಮಗು ನನ್ನ ಮಗು ಅಂತೇಳಿದ್ದು ಈ ಇದು ನನ್ನ ಮಗಳು ಹೆಣ್ಣು ಮಗ ಅಲ್ಲ ನನ್ನ ಮಗಳು ನನ್ನ ಮಗಳು ಇರ್ಬೋದ ಕೊಂಡಿದ್ದೀಯ ನನ್ನ ಮೊಬೈಲ್ ಎಷ್ಟು ನೀನು ತರ್ಕೊಡ್ವಾ ಯಾರು ಆಯ್ತು ನನ್ನ ಬಂಡ ನೋಡಿದ್ಯಾಂಡ್ ನೋಡಿದ್ಯಾ ನೀನು ಎಲ್ಲಿದ್ದ অ <laughs> অ